Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡನಾಡಕ. ಸಿದ್ದರಾಮಯ್ಯ ಸರ್ಕಾರ 2 ವರ್ಷ ಪೂರೈಸಿದ ಬಳಿಕ ಅಧಿಕಾರ ಹಂಚಿಕೆಯಾಗತ್ತಾ? ಇನ್ನೂ 6 ತಿಂಗಳುಗಳ ಕಾಲ ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆ ಶಿವಕುಮಾರ್ ಅವರೇ ಮುಂದುವರಿತಾರ? ಕರ್ನಾಟಕದ ಪವರ್ ಪಾಲಿಟಿಕ್ಸ್ನಲ್ಲಿ ಮೇಲುಗೈ ಸಾಧಿಸಿದ್ರ ಡಿಕೆ ಶಿವಕುಮಾರ್? ದೆಹಲಿಯಲ್ಲಿ ಕೂತು ಸಿದ್ದರಾಮಯ್ಯ ಬಣದ ರಾಜಕೀಯ ಬಾಣಗಳನ್ನ ಹೊಡೆದು ಹಾಕಿದ್ರ ಡಿಸಿಎಂ? ನನಗೆ ಶಾಸಕರ ಬೆಂಬಲವೇ ಬೇಕಿಲ್ಲ ಎಂದು ಡಿಕೆ ಶಿವಕುಮಾರ್ ಹೇಳಿಕೆ ಹಿಂದಿನ ಅರ್ಥ ಏನು? ಈ ಬಗ್ಗೆ ವಿವರವಾಗಿ ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಸಿದ್ದರಾಮಯ್ಯ ಸರ್ಕಾರ 2 ವರ್ಷ ಪೂರೈಸಿದಾಗ ಕರ್ನಾಟಕದ ರಾಜ್ಯ ಸರ್ಕಾರದ ಸಂಪುಟ ಪುನರ್ರಚನೆ ನಡೆಯಲಿದೆಯಂತೆ. ಈ ಸಂದೇಶವನ್ನ Congress highcommand ರಾಜ್ಯ Congress ನಾಯಕರಿಗೆ ರವಾನಿಸಿದೆ ಎಂಬ ಮಾಹಿತಿ ಲಭ್ಯ ಆಗಿದೆ. ಅಲ್ಲದೆ ಸಂಪುಟದ ಪುನರ್ರಚನೆ ಬಗ್ಗೆಯಾಗ್ಲಿ, ಅಧಿಕಾರ ಹಂಚಿಕೆಯ ವಿಷಯದಲ್ಲಾಗ್ಲಿ, ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯ ಬಗ್ಗೆಯಾಗ್ಲಿ Congress ನಾಯಕರು ಬಹಿರಂಗ ಹೇಳಿಕೆ ನೀಡಬಾರದು ಅಂತಾನೂ Congress highcommand ಕಟ್ಟಪ್ಪಣೆ ಮಾಡಿದೆಯಂತೆ. ರಾಜ್ಯ ಕೈಪಾಳ್ಯದಲ್ಲಿ ಕಳೆದ ಕೆಲ ದಿನಗಳಿಂದ ನಡೆದ ಡಿನ್ನರ್ ಪಾಲಿಟಿಕ್ಸ್ ಮತ್ತು ನಾಯಕರ ಬಹಿರಂಗ ಹೇಳಿಕೆಗಳಿಗೆ ತೀವ್ರ ಅಸಮಾಧಾನಗೊಂಡಿರುವ highcommand ಈ ಸಂದೇಶವನ್ನ ರವಾನಿಸಿದೆ ಅಂತ ತಿಳಿದು ಬಂದಿದೆ. ಹೀಗಾಗಿ 2 ವರ್ಷ ಪೂರೈಸುವಾಗ ಸಂಪುಟ ಪುನರ್ರಚನೆ ಜೊತೆ ಮುಖ್ಯಮಂತ್ರಿಯು ಬದಲಾಗ್ತಾರಾ ಎಂಬ ಕುತೂಹಲ ಮೂಡಿದೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ 2 ವರ್ಷ ಪೂರೈಸಲು ಇನ್ನೂ 6 ತಿಂಗಳುಗಳು ಮಾತ್ರ ಬಾಕಿ ಇದೆ. ಹಾಗಾಗಿ 6 ತಿಂಗಳ ಬಳಿಕ ಡಿಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರ ಆಗುತ್ತಾ ಗೊತ್ತಿಲ್ಲ. ಆದರೆ highcommand ರವಾನಿಸಿರುವ ಸಂದೇಶದ ಪ್ರಕಾರ ಸಿದ್ದರಾಮಯ್ಯ ಸರ್ಕಾರಕ್ಕೆ 2 ವರ್ಷ ಪೂರೈಸಿದಾಗ ಸಂಪುಟ ಪುನರ್ರಚನೆಯಾಗುವುದು ಖಚಿತ ಎನ್ನಲಾಗ್ತಾ ಇದೆ. ಆದರೆ ಸಿಎಂ ಸ್ಥಾನದ ಬದಲಾವಣೆ ವಿಚಾರ ಈಗಲೂ ಚರ್ಚಾ ವಿಷಯವಾಗಿ ಪ್ರಶ್ನೆಯಾಗಿಯೇ ಉಳಿದಿದೆ. ಇನ್ನು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲೂ ಯಾರು ಬಹಿರಂಗ ಹೇಳಿಕೆ ನೀಡಬಾರದು ಅಂತ highcommand ತಾಕೀತು ಮಾಡಿದೆಯಂತೆ. ಅಲ್ಲಿಗೆ ಮುಂದಿನ 6 ತಿಂಗಳುಗಳ ಕಾಲ ಡಿಕೆ ಶಿವಕುಮಾರ್ ಅವರೇ ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರಿಯುವ ಸಾಧ್ಯತೆ ಕಂಡು ಬರ್ತಾ ಇದೆ. ಹಾಗೆ ಸಚಿವರು ಮತ್ತು ಶಾಸಕರ ಔತಣಕೂಟ ರಾಜಕೀಯ ನಡೆಯಬಾರದು ಅಂತಾನೂ highcommand ಅಪ್ಪಣೆ ಮಾಡಿದೆಯಂತೆ. highcommand ಮಾಡಿರುವ ಈ ತಾಕೀತುಗಳನ್ನ ನೋಡುವಾಗ ಸಿಎಂ ಸಿದ್ದರಾಮಯ್ಯ ಬಣದ ಮುಂದೆ ಡಿಕೆ ಶಿವಕುಮಾರ್ ಅವರು ಮೇಲುಗೈ ಸಾಧಿಸಂತೆ ಕಾಣ್ತಾ ಇದೆ. ಡಿಕೆ ಶಿವಕುಮಾರ್ ದೆಹಲಿಗೆ ಹೋಗಿ ಬಂದ ಬೆನ್ನಲ್ಲೇ highcommand ನಾಯಕರು ರಾಜ್ಯ Congress ಗೆ ಇಂತಹದೊಂದು ಆದೇಶ ಮಾಡಿರುವುದನ್ನ ನೋಡಿದ್ರೆ ದೆಹಲಿಯಲ್ಲಿ ಡಿಕೆಶ್ ಹಣದ ರಣತಂತ್ರಗಳು ಸಕ್ಸಸ್ ಆದಂತೆ ಕಾಣ್ತಾ ಇದೆ. ಬಣ ಬಡಿದಾಟದಲ್ಲಿ ಡಿಕೆ ಶಿವಕುಮಾರ್ ಮೇಲುಗೈ ಸಾಧಿಸಿದಂತೆಯೂ ಗೋಚರ ಆಗ್ತಾ ಇದೆ. ಡಿಕೆಶಿ ದೆಹಲಿಯಲ್ಲಿ ಕೂತು ಸಿಎಂ ಸಿದ್ದರಾಮಯ್ಯ ಬಣದ ಬಾಣಗಳಿಗೆ ತಡೆಯೊಡ್ಡಿದಂತೆಯೂ ಕಾಣ್ತಾ ಇದೆ. ಅಲ್ಲದೆ ಇವತ್ತು ಚಿಕ್ಕಮಗಳೂರು ಭೇಟಿಯಲ್ಲಿದ್ದ ಡಿ.ಕೆ ಶಿವಕುಮಾರ್ ಅವರಾಡಿರುವ ಮಾತುಗಳನ್ನ ಕೇಳಿದ್ರೆ ಅವರಿಗೆ ಮತ್ತಷ್ಟು ಹುರುಪು ಹುಮ್ಮಸ್ಸು ಬಂದಂತಿದೆ. ನನಗೆ ಯಾವ ಶಾಸಕರ ಬೆಂಬಲವೂ ಬೇಕಾಗಿಲ್ಲ ಎಂದು ಡಿಕೆಶಿ ಡೈರೆಕ್ಟ್ ಪಂಚ್ ಕೊಟ್ಟಿದ್ದಾರೆ. ನಾನು ಪಕ್ಷ ಹೇಳಿದ ಕೆಲಸ ಮಾಡ್ತೇನೆ, ನಾನುಂಟು Congress ಪಕ್ಷ ಉಂಟು ಅಂತ ಮಾರ್ಮಿಕವಾಗಿಯೂ ಮಾತನಾಡಿದ್ದಾರೆ. ಕೆಲಸ ನಮ್ಮದ್ದು, ಪ್ರತಿಫಲ ದೇವರದ್ದು ಅಂದಿದ್ದಾರೆ. ಅಲ್ಲಿಗೆ ಡಿ.ಕೆ ಶಿವಕುಮಾರ್ ಅವರಿಗೆ ಹೈಕಮಾಂಡ್ನಿಂದ ಅಭಯ ಇದೆ ಅಂತ ಕಾಣ್ತಾ ಇದೆ. ಹಾಗಾಗಿ ಮುಂದಿನ 6 ತಿಂಗಳಲ್ಲಿ ಡಿಕೆಶಿ ಅವರ ಕನಸಿನ ಪಟ್ಟ ಅವರ ಪಾಲಾಗುತ್ತಾ ಎಂಬ ಕುತೂಹಲನೂ ಹೆಚ್ಚಾಗಿದೆ. ಕಳೆದ ಕೆಲ ದಿನಗಳಿಂದ ಕರ್ನಾಟಕದ Congress ಸರ್ಕಾರದ ಒಳಗಡೆ ಪವರ್ ಪಾಲಿಟಿಕ್ಸ್ ಜೋರಾಗಿಯೇ ಇತ್ತು. ಅದರ ಭಾಗವಾಗಿಯೇ ಡಿನ್ನರ್ ಪಾರ್ಟಿಗಳು, ಸರಣಿ ಸಭೆಗಳು ನಡೆದಿದ್ದವು. ಅಧಿಕಾರ ಹಂಚಿಕೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಸಂಪುಟ ಪುನರ್ರಚನೆ, ಹೀಗೆ ನಾನಾ ವಿಷಯಗಳು ಅದರ ಜೊತೆ ತಳುಕು ಹಾಕಿಕೊಂಡಿತ್ತು. ಆ ಬೆಳವಣಿಗೆಗಳು ಬಣಗಳ ಶಕ್ತಿ ಪ್ರದರ್ಶನ ರೀತಿಯಾಗಿ ಗೋಚರಿಸಿತ್ತು. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಬಣ, ಮತ್ತೊಂದ್ ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಬಣಗಳು. ಅಧಿಕಾರ ರಾಜಕಾರಣಕ್ಕಾಗಿ ಜಟಾಪಟಿ ನಡೆಸುವ ರೀತಿಯಲ್ಲಿ ಕಳೆದ ಕೆಲ ದಿನಗಳ ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳು ಕಂಡುಬಂತು. ಬೆಂಗಳೂರಿನಲ್ಲಿ ನಡೆದ ಸರಣಿ ಸಭೆಗಳು ನೋಡಿದಾಗ, ಕೈ ನಾಯಕರ ಮಾತುಗಳನ್ನು ಆಲಿಸಿದಾಗ ಅಲ್ಲಿ ಆಂತರಿಕ ಸಂಘರ್ಷ ನಡೀತಿವೆ ಅನ್ನೋದು ನಮ್ಮ ಕಣ್ಣಿಗೆ ಸ್ಪಷ್ಟವಾಗಿ ಗೋಚರವಾಗಿತ್ತು. ಅಂದಹಾಗೆ ಈ ಆಂತರಿಕ ಸಂಘರ್ಷದ ಹಿಂದೆ ಇರುವ ಪ್ರಮುಖ ಕಾರಣ ಅಂದ್ರೆ ಅದು ಅಧಿಕಾರ ಹಂಚಿಕೆಯ ವಿಷಯ ಅನ್ನೋದು ಕರ್ನಾಟಕದ ರಾಜಕೀಯವನ್ನ ಬಲ್ಲ ಎಲ್ರಿಗೂ ಗೊತ್ತಿದೆ. ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಅವರಿಗೆ ಬಿಟ್ಟು ಕೊಡ್ಬೇಕಾ, ಅವರು ಬಿಟ್ಟು ಕೊಡ್ತಾರಾ ಅನ್ನೋದು ಸರ್ಕಾರ ಬಂದಾಗಲಿಂದಲೂ ಚರ್ಚೆಯ ವಿಷಯವಾಗಿದೆ. ಅಧಿಕಾರ ಹಂಚಿಕೆಯ ಒಪ್ಪಂದ ನಡೆದಿದೆ ಎಂಬರ್ಥದಲ್ಲಿ ಡಿಕೆ ಶಿವಕುಮಾರ್ ಅವರು ಕೆಲವು ಬಾರಿ ಮಾತನಾಡಿದ್ರಿಂದ ಈ ಚರ್ಚೆ ನಡೀತಾನೆ ಇತ್ತು. ಆದ್ರೆ ಅಧಿಕಾರ ಹಂಚಿಕೆ ಒಪ್ಪಂದ ನಡೆದಿಲ್ಲ ಎಂದು ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾನೆ ಬಂದಿದ್ದಾರೆ. ಆದರೂ ಅಧಿಕಾರ ಹಂಚಿಕೆಯ ಒಪ್ಪಂದದ ಬಗ್ಗೆ ಈವರೆಗೂ ಯಾವುದೇ ಕ್ಲಾರಿಟಿ ಇಲ್ಲ. ಆ ಬಗ್ಗೆ ಹೈಕಮಾಂಡ್ ಕೂಡ ಈವರೆಗೂ ಒಂದು ಶಬ್ದ ಮಾತಾಡಿಲ್ಲ. ಒಪ್ಪಂದ ನಡೆದಿದೆ ಅಥವಾ ನಡೆದಿಲ್ಲ ಎಂದು ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದಿದ್ರೆ ಆ ಬಗ್ಗೆ ಯಾವುದೇ ಗೊಂದಲಗಳು ಕೂಡ ಇರ್ತಾ ಇರಲಿಲ್ಲ. ಆದ್ರೆ ಹೈಕಮಾಂಡ್ ಆ ಬಗ್ಗೆ ಈವರೆಗೂ ಬಾಯಿ ತೆರೆಯದ್ದು ಒಂದು ರೀತಿ ಅಚ್ಚರಿಯೂ ಹೌದು, ಒಗ್ಗಟ್ಟು ಹೌದು. ಹೀಗಾಗಿ ಕರ್ನಾಟಕದಲ್ಲಿ ಅಧಿಕಾರ ಹಂಚಿಕೆ ವಿಚಾರ ಈಗಲೂ ಚರ್ಚಾ ವಿಷಯ ಆಗಿದೆ. Congress ಒಳಗಡೆ ಆಂತರಿಕ ಸಂಘರ್ಷಕ್ಕೆ ಅವಕಾಶವನ್ನು ಕೊಟ್ಟಿದೆ. ಹೀಗಿರ್ಬೇಕಾದ್ರೆ ಡಿಕೆ ಶಿವಕುಮಾರ್ ಅವರು ಕೆಲ ದಿನಗಳ ಹಿಂದೆ ವಿದೇಶ ಪ್ರವಾಸ ಹೋದಾಗ್ಲೇ ಸಿಎಂ ಸಿದ್ದರಾಮಯ್ಯ ಬಣದ ಡಿನ್ನರ್ ಪಾಲಿಟಿಕ್ಸ್ ನಡೆದಿತ್ತು. ಸಚಿವ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ನಡೆದ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರ ಹಂಚಿಕೆಯ ವಿಷಯದ ಬಗ್ಗೆ ಪರೋಕ್ಷವಾಗಿ ಮಾತನಾಡಿದ್ದರು ಎನ್ನಲಾಗ್ತಾ ಇದೆ. ಅಲ್ಲದೆ ಡಿಕೆ ಶಿವಕುಮಾರ್ ಅವರ ಕೈಯಲ್ಲಿರುವ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಗೆ ಹೊಸ ನೇಮಕಾತಿ ಮಾಡುವ ಬಗ್ಗೆಯೂ ಅಲ್ಲಿ ಮಾತುಕತೆಗಳು ನಡೆದಿವೆ ಎನ್ನಲಾಗ್ತಾ ಇದೆ. ಸಂಪುಟ ಪುನರ್ರಚನೆಯ ಬಗ್ಗೆಯೂ ಚರ್ಚೆ ನಡೆದಿದೆ ಎಂದು ಮೂಲಗಳಿಂದ ತಿಳಿದಿತ್ತು. ಆ ಸಭೆಯಲ್ಲಿ ಡಿಕೆ ಶಿವಕುಮಾರ್ ಬಣವನ್ನ ಕಟ್ಟಿಹಾಕುವ ಬಗ್ಗೆ ರಣತಂತ್ರ ರೂಪಿಸಲಾಗಿದೆ ಎಂಬ ಮಾತುಗಳು ಕೇಳಿ ಬಂದಿತ್ತು. ಇದು ಗೊತ್ತಾಗಿ ಡಿಕೆ ಶಿವಕುಮಾರ್ ವಿದೇಶದಿಂದ ನೇರವಾಗಿ ದೆಹಲಿಗೆ ಹೋಗಿದ್ರು. ಅಲ್ಲಿ 2 ದಿನಗಳ ಕಾಲ ಕೂತು ಬಂದಿದ್ರು. ಬಂದವರೇ ಏನೂ ನಡೆದಿಲ್ಲ ಎಂಬಂತೆ ನಡೆದುಕೊಂಡ್ರು. ಸಿಎಂ ಜೊತೆಗೆ ಅವರ ಬಣದ ಸಚಿವರ ಜೊತೆಗೂ ಕಾಣಿಸ್ಕೊಂಡ್ರು. ಸಚಿವರನ್ನ ಅಕ್ಕಪಕ್ಕದಲ್ಲೇ ಕೂತ್ಕೊಂಡಿಸಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಆ ಮೂಲಕ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು. ಅದರ ಬೆನ್ನಲ್ಲೇ Congress ಹೈಕಮಾಂಡ್ನಿಂದ ರಾಜ್ಯ Congress ನಾಯಕರಿಗೆ ಸಂದೇಶಗಳು ಬಂದಿದೆ. ಆ ಸಂದೇಶಗಳು ಪಕ್ಷದ ಪರವಾಗಿರುವ ಜೊತೆಗೆ ಡಿಕೆ ಶಿವಕುಮಾರ್ ಅವರಿಗೆ ಪೂರಕವಾಗಿಯೇ ಇವೆ. ಇವತ್ತು ಡಿಕೆ ಶಿವಕುಮಾರ್ ಅವರ ಮಾತಿನಲ್ಲಿದ್ದ ಭರವಸೆ ಮತ್ತು ಆತ್ಮವಿಶ್ವಾಸದ ನುಡಿಗಳು ಮತ್ತಷ್ಟು ಚರ್ಚೆಗಳಿಗೆ ಎಡೆ ಮಾಡಿಕೊಟ್ಟಿದೆ.